ದೀಪಾವಳಿ ಆಫರ್ ಕೊಡಕತ್ತೀನಿ ನೋಡ್ರಿ ಇವತ್ತು.
Deepavali offer?
Deepavali offer.
Okay okay, ನೋಡೋಣ ತಡಿ, ಗೊತ್ತಾಗತ್ತೆ ಈಗ ಆಫರ್ ಹೆಂಗೈತಿ ಅಂತ.
ಭಾರಿ ಚೀಪ್ ಅಂಡ್ ಚೀಪ್.
ಓಹೋ,
ಹ್ಞೂ.
ನೋಡೋಣ ದೀಪಾವಳಿ ಆಫರ್ ಹೇಗಿರುತ್ತೆ ಅಂತ. ಇದು ನೋಡಿ, ಇದು ಜರ್ಸಿ ಸಾಹಿವಾಲ್ ಮಿಕ್ಸ್ ಹೆಂಗೈತೆ ಹಂಗೆ. ಬಂಧುಗಳೇ ಎಲ್ರಿಗೂ ನಮಸ್ತೆ. ಅಂದಾಗೆ ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಒಂದು ಆಫರ್ ಕೇಳಿದ್ರಿ, ಅವ್ರ ಬಾಯಲ್ಲೇ ಬರ್ತಾ ಇದೆ. ಏನು ಆಫರ್ ಏನು ಹೆಂಗೆ ಅಂಥೇಳಿ ಮಾತಾಡೋಣ ಅಸ್ಲಾಂ ಹತ್ರ. ಬ್ರದರ್ ನಮಸ್ಕಾರ.
ನಮಸ್ತೆ ಹೇಳಿ
ಏನು ನಾ ಇವಾಗ ನೀವು ಹೇಳಬೇಕಷ್ಟೇ, ಎಲ್ಲ ಆರಂಭ ನಿಮ್ಮದು.
ಸರ್. ಇವತ್ತೆಲ್ಲ ಆಫರ್, ದೀಪಾವಳಿಗೆ ಆಫರ್ ಎಲ್ಲ ಕಮ್ಮಿ ಕಮ್ಮಿ ಬಜೆಟಲ್ಲಿ ಹಸ್ಗಳು ಇವತ್ತು.
ದೀಪಾವಳಿ ಆಫರ್ ಅನ್ನೋ ವರ್ಡ್ ತೆಗ್ದಿದ್ದಾರೆ, ಕಡಿಮೆ ಬಜೆಟಲ್ಲಿ ಹಸು ಅಂತ ಹೇಳಿದ್ದಾರೆ.
ಹಾಂ ಹೌದು ಹೌದು.
ಆಲ್ಮೋಸ್ಟು ನಾನು ನೋಡ್ದಂಗೆ ಎಚ್ ಎಫ್ ಮಿಕ್ಸು ಎರಡು ಬ್ರೀಡು ನನಗೆ, ಸಾಹಿವಾಲು ಮತ್ತು ಎಚ್ ಎಫ್ ಮಿಕ್ಸ್ ಇರೋಂಥದ್ದು. ಇಲ್ಲೊಂದು ಜರ್ಸಿ ಮತ್ತು ವಂಗಾಯಂ ಬ್ರೀಡು ನನಗೆ ಇಂಟ್ರೆಸ್ಟ್ ಆಗಿರ್ತಕ್ಕಂಥ ಬ್ರೀಡ್ ಎರಡಿದ್ದಾವೆ. ಎಚ್ ಎಫ್ ಪಡ್ಡೆ ಇದ್ದಾವೆ. ಈ ನಿಟ್ಟಿನಲ್ಲಿ ಅವ್ರ ಹತ್ರ ನಾನು ಪರಿಚಯ ಮಾಡ್ಕೊಂಡು ಹೋಗ್ತೀನಿ, ಏನು ಆಫರ್ ಹೇಗಿರುತ್ತೆ ಅನ್ನೋದು ಕೇಳ್ಕೊಂಬಿಡೋಣ. ಒಂದು ಫಾರಮ್ದಲ್ಲೇ ರೆಡನ್ ಹಿಡ್ಕೊಂಡಿದ್ದೀವಿ. ಇದೇನು ಪಡ್ಡೆ ನಾವು ಹೇಗೆ ಏನು ಅಂತ ಕೇಳಿ, ನಾಲ್ಕಲ್ಲಿ ಪಡ್ಡೆ ಅಂತ ಹೇಳ್ತಿದ್ದಾರೆ.
ಪಡ್ಡೆ ನಾಲ್ಕಲ್ಲಿದು.
ರೆಡೇನು ಡಿಸ್ಚಾರ್ಜ್ ಆಗ್ತಾಯಿದೆ, ಲೋಡ್ ಇದೆ ಅಂತ ಗೊತ್ತಾಗ್ತಾ ಇದೆ. ಇನ್ನೆಷ್ಟು ದಿನ ವೆಯ್ಟ್ ಮಾಡ್ಬೇಕು ಅಸ್ಲಾಂ ಇದು?
ಇನ್ನೊಂದು ಎರಡು ಮೂರು ದಿನದಾಗ ಕರ ಹಾಕ್ಬೋದು.
ಇನ್ನೆರಡು ದಿವಸದಿಗ?
ಹಾಂ
ಓಕೆ, ನಾಲ್ಕಲ್ಲಿ ಅಂದ್ರಲ್ಲ, ನಾಲ್ಕಲ್ಲಿ ಪಡ್ಡೆ ಇದೆ, ಡಿಸ್ಚಾರ್ಜ್ ಆಗ್ತಾ ಇದೆ.
ಹಾಂ ನಾಲ್ಕಲ್ಲಿ.
ಎರಡು ದಿವಸದಲ್ಲಿ ಕರು ಪಡ್ಕೊಳ್ಳೋ ಎಲ್ಲ ಸಾಧ್ಯತೆ ಇದೆ. ಮೊದಲನೇದಾ ಹೆಂಗೆಪ್ಪ?
ಮೊದಲನೇದು ಮೊದಲನೇದು
ಮೊದಲನೇ ಲ್ಯಾಕ್ಟೇಷನು ಹೆಂಗೆ? ಮತ್ತು ಆಫರ್ ಅನ್ನೋ ಮಾತು ಬಂತು.
ಬರೀ ಎಪ್ಪತ್ತು ಸಾವಿರ ಹೇಳ್ತೀನಿ ಸರ್ ಇದು.
ಸೆವೆಂಟಿ ತೌಸಂಡು ನಾಲ್ಕಲ್ಲಿ ಪಡ್ಡೆ ಇದೆ. ಓಕೆ, ಬ್ರೀಡ್ ಇದು ರೆಡ್ ಪ್ರೇಯರಿಗೆ ಬೇಕು ಅಂತ ಹೇಳಿದ್ರೆ ತೊಗೋಬೋದು. Okay, thank you brother. Next ಅದೊಂದು ತೊಗೊಳ್ರಿ, ಸಾಹಿವಾಲ್ ಮಿಕ್ಸ್ ಐತಲ್ಲ, ಅದು ಭಾರಿ ಚೆನ್ನಾಗೈತಿ. ಸೆವೆಂಟಿ ಆಸ್ಪಾಸ್. ಅಸ್ಲಾಂ ಯಾವುದು ಬರ್ಬೋದು ಇದು?
ಇದು ಗಿರ್ಲ್ಯಾಂಡು ಎಚ್ ಎಫ್ ಎರಡು ಮಿಕ್ಸ್ ಇದೆ.
ಮಿಕ್ಸ್ ಇದೆ ಸ್ನೇಹಿತರೆ, ಹೆವಿ ಬ್ರೀಡು, ಮನೇಲಿ ಸಿಂಹ ಕಟ್ದಂಗೆ ಇರುತ್ತೆ.
ಹೌದು.
ನೋಡಬೇಕು ಎಷ್ಟಲ್ಲಿಂದ ಇದು?
ಕಡೆಲ್ಲ ಐತೆ.
ಕಡೆ ಹಲ್ಲಲ್ಲಿತ್ತಾ?
ಹೌದು, ಬರೀ ಎಪ್ಪತ್ತೈದು ಸಾವಿರ.
Seventy five thousand.
ಹೌದು,
ಓ ಸ್ನೇಹಿತರೆ, ಹೆವಿ ಫ್ಯಾಟ್ಗೆ ಆಗಿರ್ಬೋದು, ಆಮೇಲೆ ಹಾಲಲ್ಲಿ ನೀವೇನೋ ಎಸ್ ಎನ್ ಎಫ್ ಪಡಿಬೇಕು, ಗಟ್ಟಿತನ ಪಡಿಬೇಕು ಅಂತ ಹೇಳಿದ್ರೆ ಚೆನ್ನಾಗಿರ್ತಕ್ಕಂಥ ಬ್ರೀಡು. ಆಮೇಲೆ ಹೊರಗಡೆ ಮೇಯಿಸ್ಲಿಕ್ಕೂ ಇದು ಓಕೆನೆ. ಎಚ್ ಎಫ್ ಎರಡು ಕಟ್ಟೋದ್ಕಿಂತ ಇದ್ರೊಂದು ಒಂದು ಕಟ್ಟೋದು ಒಳ್ಳೇದು ಅಂತಾರಲ್ಲ, ಹಾಗೆ ಗಟ್ಟಿತನದ ಇರ್ತಕ್ಕಂಥ ಬ್ರೀಡ್ ಇದು. ಸೆವೆಂಟಿ ಅಂದ್ರಲ್ಲ, F seventy five ಅಂದರೆ ಲ್ಯಾಕ್ಟೇಷನ್ ಎಷ್ಟನೇದು ಇರ್ಬೋದು?
ಎಪ್ಪತ್ತೈದು, seventy five
full Second lactation ಬಿಡು.
Second lactation.
ಗಟ್ಟಿ ಇದೆ ಬ್ರೀಡ್, ತುಂಬಾ ಹೆವಿ ಇದೆ. ನೋಡ್ತಾ ಇದ್ರೆ ಒಳ್ಳೆ ಗೂಳಿ ನೋಡ್ದಂಗೆ ಆಗ್ತಾ ಇದೆ. ಗೂಳಿನೇ ಮತ್ತಿನ್ನು ಹಾಗಿದೆ ಇದು, ಗೂಳಿ ಜಾತಿ. ಸಖತ್ತಾಗಿದೆ ಗಟ್ಟಿ. ಆದಷ್ಟು ಇನ್ಮೇಲೆ ಈ ಥರ ಗಟ್ಟಿ ಬ್ರೀಡ್ಗಳಿದ್ರೆ ತೊಗೊಂಬರ್ರಿ ಅಸ್ಲ.
ಆಯ್ತು ಆಯ್ತು, ತರಂತಾಳೆ ಸರ್.
ನೋಡೋಣ ಇದ್ರ ಡಿಮ್ಯಾಂಡ್ ಹೆಂಗಿರುತ್ತೆ ಇದ್ರ ಮೇಲೆ.
ಹೌದೌದು.
ಇದು ಈ ಥರನೇ ಹಸುಗಳು ಬೇಕು ಅಂದರೆ ಆಯ್ಕೆ ಮಾಡ್ತಾರೆ, ಚೆನ್ನಾಗಿರುತ್ತೆ. Okay, nice,
high quality ಇದು.
high quality.
ಹಾಂ, ನಾಲ್ಕಲ್ಲು.
ನಾಲ್ಕಲ್ಲು, ಏಳು ಅಡಿ ಲೆಂತು, ಆರು ಅಡಿ ಕಟೌಟ್ ಅಂತಾರಲ್ಲ ಹಾಗೆ ಇದು ಏಳು ಅಡಿ ಕಟೌಟು, ಐದು ಅಡಿ ಹೈಟು.
ಹೌದು, ಹಾಂ ಹೌದು. ಹಾಂ
ಅದೇ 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 ಹೌದು ಹೌದು ಹೌದು. ಇದು ಸಾಹಿವಾಲು ಜರ್ಸಿ ಮಿಕ್ಸ್ ಐತಲ್ಲ, ಆಲ್ಮೋಸ್ಟ್ ವೆಂಗಯಂ ಬ್ರೀಡ್ ಅಂತಾರೆ.
ಹಾಂ, ಎರಡು ಮಿಕ್ಸ್ ಇದೆ.
ಆ ಥರ ಬಂದಾಗ ವೆಂಗಯಂ ಬ್ರೀಡ್ ಆಗಿರ್ಬೋದು, ಅಥವಾ ನೀವು ಹೇಳ್ತೀವಿ ಮದ್ರಾಸಿ ಬ್ರೀಡ್ ಅಂತ. ಈ ಥರ ಯಾಕೆ ಅಂದರೆ ಅವ್ರು ಬಿಸಿಲಿಗೆ ಅಂತಲೇ ಇಟ್ಕೊಂಡಿರ್ತಾರೆ, ಕ್ರಾಸ್ ಮಾಡಿಸಿ ಈ ಥರ ಹಸುಗಳನ್ನು ಗಟ್ಟಿ ಬರಲಿ ಅಂತೇಳಿ ನಾಲ್ಕಲ್ಲಿಂದ.
ಹೌದು, ನಾಲ್ಕಲ್ಲಿದೆ. ಹೌದು, ಎಲ್ಲರೂ ಬಿಡ್ರಿ ಮೇಯಕ್ಕೆ ನೋಡ್ರಿ ಇಲ್ಲಿ ಹತ್ರ ಮೇಯ್ತೈತೆ.
ಹಾಂ ಹಾಂ ಅಲ್ಲ, ಇದು ಬಿಡಿ, ನೋಡಿದ್ರೆ ಗೊತ್ತಾಗುತ್ತೆ.
ಹ್ಞೂ
ನಾವು ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ, ವ್ಯೂವರ್ಸ್ ಅವಶ್ಯಕತೆ ಇಲ್ಲ ಜನರಿಗಿದು ಈ ಥರ ಹಸುಗಳನ್ನ.
ಹ್ಞೂ
ನಾಲ್ಕು ಮೊದಲನೇದ ಎರಡನೇದ ಯಾವುದಪ್ಪ?
ಮೊದಲನೇದು ಇರ್ಬೋದು ಸರ್ ಇದು.
ಮೊದಲನೇದು, ಯಾಕಂದರೆ ತೊಟ್ಟು ತೊಟ್ಟು ನೋಡಿದ್ರೆ ಹಂಗೈತೆ ಅಲ್ವಾ?
ನಾಲ್ಕಲ್ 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 ಮೊದಲನೇದು. ಹೌದು.
ಹ್ಞೂ ತೊಟ್ಟು ನೋಡುವಾಗಲೇ ನಾನು ಅಂದ್ಕೊಂಡಿದ್ದು ಎರಡನೇದು ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಮೊದಲನೇದು ಏನಾದ್ರು ಇರ್ಬೋದೇನೋ ಅಂತ.
ಹ್ಞೂ ಹೌದು
ಇನ್ನು ಬಾಕ್ಸ್ ಇನ್ನು ಬಿಡುತ್ತಾ ಇದು?
ಹೌದು ಹೌದು ಸರ್, ಇನ್ನೂ ಭಾಳ ಬಿಡ್ಬೇಕು ಸರ್ ಇದು. ಪಿಚ್ಚಾಟ್ರ ಹಚ್ಚ ಸರ್.
ನನಗೆ ಅದು ಹೆವಿ, ಅದು ಹೆದರಿಕೆ ಆಕೈತೆ ನೋಡಿ.
ಹಾಂ, ಇಲ್ಲ ಇಲ್ಲ, ಆ ಥರದ್ದೇನಿಲ್ಲ ನೋಡಿ.
ಹಾಂ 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 ಹೌದು, ಮೊದಲನೇದೇ ಬರುತ್ತಪ್ಪ ಇದು.
ಹಾಂ, ಮೊದಲನೇದು ಸರ್ ಇದು.
ಸ್ನೇಹಿತರೆ ನೋಡ್ತಾ ಇದ್ದೀರಲ್ಲ, ವಂಗಾಯಮ್ ಆಗಿರ್ಬೋದು ಅಥವಾ ಒಟ್ಟಾಯಮ್ ಆಗಿರ್ಬೋದು, ಬ್ರೀಡಲ್ಲಿ ಬಿಸಿಲಿಗೆ ಅಂತಲೇ ಸೆಟ್ ಮಾಡ್ಕೊಂಡಿರ್ತಾರೆ ಈ ಥರ ಹಸುಗಳನ್ನು. ನಾನು ರೇಟ್ ಕೇಳೋದು ಮಾಡ್ತೀನಿ. ಏನು ರೇಟ್ ಹೇಳ್ತೀವಿ?
ಬರೀ ಎಪ್ಪತ್ತೈದು ಸಾವಿರ.
Seventy five, ಆಲ್ಮೋಸ್ಟ್ ಸೆವೆಂಟಿ ಫೈವ್ ಅಂತ ಹೇಳ್ತಿದ್ದಾರೆ.
ಹೌದು.
ಬರ್ರಿ ನೋಡೋಣ, ರೇಟ್ ಹೆಚ್ಚು ಕಡಿಮೆ ಮಾಡ್ಕೊಳ್ಳೋಣ ಮಾಡ್ಕೊಳ್ಳೋಣ.
ಹಾಂ, ಆಗುತ್ತೆ ಆಗುತ್ತೆ, ಹೆಚ್ಚು ಕಡಿಮೆ.
ಲೆಂತ್ ಇದೆ ಬ್ರೀಡು, ನೀವೇ ನೋಡಿದ್ರೆ ಗೊತ್ತಾಗ್ತಿತ್ತಲ್ವ, ತುಂಬ ಲೆಂತ್ ಇದೆ ಬ್ರೀಡ್ ಇದು.
ನಮ್ಮ ಅದು ಹೆಂಗೆ ಉದ್ದ ಅಲ್ಲಿ ನಿಂತಂದ್ರೆ ಬಿಗ್ ಬಿ ಅಮಿತಾಬ್ ಬಚ್ಚನ್ ನೋಡ್ದಂಗೆ ಆಗ್ತಾ ಇದೆ. ಅದು ಸುಸ್ತು ಅನಿಸ್ತಾ ಇಲ್ಲಲ್ಲ ಅದು ಕೇಳು, ಅಷ್ಟು ದೂರದಿಂದ ಪ್ರಯಾಣ ಮಾಡಿದ್ರು ಕುಣಿದಾಡ್ತೈತಿ.
ಹಾಂ, ಇಲ್ಲ ಇಲ್ಲ ಒಂದು ಕಡೆ.
ಆರು ಹಲ್ಲು ಕಡೆ, ಆರು ಹಲ್ಲಿಂದ ಕಡೆ ಇದೆ ಬ್ರದರ್ಸ್.
ಹೌದು. ಹ್ಞೂ,
ಇದು
ಎರಡನೇ ಸೂಲು.
ಎರಡನೇ ಲ್ಯಾಕ್ಟೇಷನ್, ಆರು ಹಲ್ಲಿಂದ ಕಡೆ ಇರ್ತಕ್ಕಂಥದ್ದು.
ಹ್ಞೂ, ಇನ್ನೊಂದು ಹದಿನೈದು ದಿನ ಬೇಕು ಕರ ಹಾಕೋಕ್ಕೆ.
ಆರ್ಡರು ಕಾಂಪ್ಯಾಕ್ಟ್ ಇದೆ. ಎಚ್ ಎಫ್ ಅಲ್ಲಿ ಸ್ವಲ್ಪ ಹಿಂದಗಡೆ ನೋಡ್ತಾ ಇದೆ, ಬ್ಲ್ಯಾಕ್ ಕೇಸ್ ಜಾಸ್ತಿ ಬರ್ತಾ ಇದೆ.
ಹೌದು,
ಎರಡನೇದಾ?
ಎರಡನೇದು ಎರಡನೇದು.
ಹ್ಞೂ ಹ್ಞೂ ಬಾಕ್ಸ್ ಇನ್ನೂ ಬಿಡುತ್ತೆ ಹಂಗಾದ್ರೆ. ಇನ್ನು ಇನ್ನು ಹದಿನೈದು ದಿವಸ ಬೇಕಾ?
ಹೌದೌದು, ಇನ್ನೂ ಭಾಳ ಬಿಡು. ಬೇಕು ಬೇಕು.
ಫಿಫ್ಟೀನ್ ಡೇಸು
ಹೌದು,
ತಡ್ರಿ ಬರುತ್ತೆ ತಡ್ರಿ, ಫಿಫ್ಟೀನ್ ಡೇಸ್ ಬೇಕು ಅಂತ ಹೇಳಿದ್ದಾರೆ. ಇದು ಇದು ರೇಟು ಏನಾಗ್ಬೋದು?
ಬರೀ ಅರವತ್ತು ಸಾವಿರ.
ಇದು ಅರವತ್ತು ಸಾವಿರ ಸ್ನೇಹಿತರೆ, ದೀಪಾವಳಿ ಆಫರ್ ಅರವತ್ತು ಸಾವಿರ.
ಹೌದು
ಏ ಇನ್ನೊಂದು ಯಾರೋ ಕೇಳಿದ ಅಸ್ಲಾಂ, ಎಕ್ಸ್ಚೇಂಜ್ ಏನಾದ್ರು ಇರ್ತಾವ ಅಂತ ಅಂದ್, ಹೌದಾ?
ಹೌದೌದು, ಎಕ್ಸ್ಚೇಂಜ್ ಮಾಡ್ತೀವಿ. ಹೌದು ಹೌದೌದು.
ಎಕ್ಸ್ಚೇಂಜ್ ಆಫರು ಐತಿ. ಟೂ ವೀಲರ್ ಫೋರ್ ವೀಲರ್ ಅಷ್ಟೇ ಅಲ್ಲ, ಹಸುನು ಕೂಡ ಎಕ್ಸ್ಚೇಂಜ್ ಇದೆ.
ಹಾಂ, ಇದೆ ಇದೆ,
ನೀವು ಹಸು ಚೆನ್ನಾಗಿತ್ತು ಏನಿತ್ತು ಅಂದ್ರೆ ಅದ್ರ ಮೇಲೆ ನೋಡಿ ಎಕ್ಸ್ಚೇಂಜ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ.
ಎಕ್ಸ್ಚೇಂಜ್ ಮಾಡ್ಕೋಬೋದು.
ಮೊನ್ನೆ ಯಾರೋ ಸಿಕ್ಕಿದ್ರಿ ಅಣ್ಣವರು ದಾವಣಗೆರೆಯಲ್ಲಿ, ಮಾತಾಡ್ಕೊಂಡು ತುಂಬ ಹೊತ್ತು ಕೂತಿದ್ರು ಸಬ್ಸ್ಕ್ರೈಬರು ಜಗಳೂರಿನವರು. ಅಣ್ಣ ನಮ್ಮ ಹತ್ರ ಜರ್ಸಿ ಬ್ರೀಡ್ ಇದ್ದಾವೆ, ನಮ್ಗೆ ಎಚ್ ಎಫ್ ಬೇಕು, ಎಕ್ಸ್ಚೇಂಜ್ ಮಾಡ್ಕೊತೀವಿ ಅಂದರು.
ಹ್ಞೂ,
ಅಸ್ಲಾಂ ನಂಬರ್ ಕೊಡ್ತೀನಿ ಇವತ್ತು, ನಿಮ್ಮ ಎಕ್ಸ್ಚೇಂಜಿಂಗ್ ಏನಾದ್ರು ಇದ್ದರೆ ಮಾಡಿಕೊಳ್ರಿ.
ಮಾಡ್ತೀವಿ ಮಾಡ್ತೀವಿ.
ಓಕೆ, ಚಂದ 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 ಚಂದ, ಜಾಸ್ತಿ ಡಿಸ್ಟರ್ಬ್ ಮಾಡೋದು ಬೇಡ, ಕಟ್ಬಿಡಿ.
ಸೂಲು.
ಆರಲ್ಲು ಎರಡನೇ ಸೂರು ಎಚ್ ಎಫ್ ಅಲ್ಲಿ ಮಿಕ್ಸ್ ಕ್ರಾಸ್ ಸೇಮ್ ಆಗಲೇ ನೋಡಿದ್ದು ಅವಳಿ ಜೋಳಿ ಇದ್ದಂಗೆ ಇತ್ತಲ್ಲಪ್ಪ ಇದು, ಸೇಮ್ ಇತ್ತು ಹಂಗೆ ಇದೆ.
ಹೌದು ಸರ್, ಅವಳು ಹೇಳಿ.
ಎರಡನೇ ಲ್ಯಾಕ್ಟೇಷನ್ ಬಾಕ್ಸ್ ಇದೆ. ನೀವು ಬಂದಾಗಲೂ ಸಂದರ್ಭದಲ್ಲಿ ಹಿಂಗೆ ನೋಡ್ತಿರ್ತೀರಿ.
ಹಲೋ.
ಮಾತಾಡಿ ಮಾತಾಡಿ, ನಾವು ಹಸು ನೋಡ್ತಿರ್ತೀವಿ.
ಹ್ಞೂ, ಗಾಯ
ಏನು ರೇಟ್ ಆಗ್ಬೋದಮ್ಮ?
ಸರ್ ಬರೀ ಇದಕ್ಕೆ ಅರವತ್ತೈದು ಸಾವಿರ.
ಅರವತ್ತೈದು ಸಾವಿರ ಇದು ಕೂಡ. ಆರು ಹಲ್ಲಿಂದ ಕಡೆ ಅಲ್ಲ?
ಹ್ಞೂ, ಆರಲ್ಲು.
ಆರು ಹಲ್ಲು
ಹ್ಞೂ,
ನೋಡಿ, ಹೀಗೆ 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 ಇನ್ನು ಬಾಕ್ಸ್ ಬಿಡುತ್ತೆ.
ಹೌದು,
ಓಕೆ ಬಾಸ್, ಓಕೆ ಬಾಸ್, ಆಗ್ಬೋದು. ಹೋಗೋಣ, ಇವತ್ತು ಬೇಗನೆ ಬಿಡೋಣ ವಿಡಿಯೋ ಆದಷ್ಟು. ಇದು ಎರಡಲ್ಲು ಹಾಲ್ ಬ್ಲ್ಯಾಕು, ಮಣ್ಕ
ಎರಡು. ಹೌದು,
ಮಣ್ಕ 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 ಮಣ್ಕ, ಆರು ಹಲ್ಲು, ಸಾರಿ ಎರಡು ಹಲ್ಲು, ಮೊದಲನೇ ಸೂಲು.
ಎರಡಲ್ಲ. ಹೌದು,
ಜಾಸ್ತಿ ದೂರ ಬೇಡ, ಹತ್ರನೇ ತಗೊಳಪ್ಪ.
ಬರೀ ಅರವತ್ತೆಂಟು ಸಾವಿರ ಇದೆ ವ್ಯಾಪಾರ.
ಅರವತ್ತೆಂಟು ಸಾವಿರ ವ್ಯಾಪಾರ ನೋಡಿ.
ಹ್ಞೂ,
ಹೆಚ್ಚು ಕಡಿಮೆ ಒಂದು ಅರವತ್ತು ಅರವತ್ತೈದು ಆ ಕಡೆ ಈ ಕಡೆ ಏನಾದರೂ ಆಗ್ಬೋದೇನೋ ಅಂತ ಅನಿಸ್ತಾ ಇದೆ. ನೋಡಿ, ಎರಡು ಹಲ್ಲು ಆಲ್ ಬ್ಲಾಕ್ ಪ್ರಿಯರೇ, ನಿಮಗೆ ಇನ್ನೂ ನಾಲ್ಕು ಸೂಲು ಹೆಚ್ಕೊಂಡು ಹಿಡ್ಕೊಂಡು ನಾವು ಏನಾರು ಮಾಡಬೇಕು, ಸಾಧಿಸ್ಬೇಕು ಅಂದರೆ ಅಡ್ಡಿಲ್ಲ. ಎರಡಲ್ಲಿದ್ದಾವೆ. ಕ್ಯಾಲ್ಶಿಯಮ್ದು ಅದು ಇದು ಅಥವಾ ಏನಿಲ್ಲ, ಈ ಪ್ರಾಬ್ಲಮ್ ಬರೋಲ್ಲ ಇವೆಲ್ಲ. ಹ್ಞೂ ತೊಟ್ಟು ಕೂಡ ಬಿಡಿ ಬಿಡಿಯಾಗಿದೆ, ತೊಟ್ಟು ಕೂಡ ಬಿಡಿ ಬಿಡಿ ಇದೆ. ಒಳ್ಳೆ ಆಫರ್ ಇವತ್ತು ಸಿಗ್ತಾ ಇದೆ, ನೋಡೋಣ. ಚೆನ್ನಾಗಿದೆ, ನೋಡ್ತಾ ಇದ್ರಲ್ಲ, ಆಲ್ಮೋಸ್ಟ್ ಲೆಗ್ ಸ್ಕೋರು ಚೆನ್ನಾಗಿದೆ. ಗೆಸ್ ಮಾಡಿ ಯಾವ ಎಚ್ ಎಫ್ ಅಲ್ಲಿ ಜರ್ಮನಿದೆ, ಓಕೆ, ಯಾವ ತಳಿ ಬರ್ಬೋದು ಅಂದ್ರೆ?
ಸರ್ ಇದು ಡೆನ್ಮಾರ್ಕ್ ಸರ್.
ಹಾಂ, ಡೆನ್ಮಾರ್ಕ್ ಬ್ರೀಡಲ್ಲಿದೆ.
ಹೌದು
S, H F Denmark breed ಇದೆ. ಹಾಲಿಸ್ಟನ್ ಫ್ರೀಶಿಯಸ್ಸಲ್ಲಿ ಒಂದು ಕೆಲವೊಂದು ಗುರುತಿಸುವಿಕೆ ಇರ್ತವೆ. ಇದು ಎಷ್ಟನೇ ಸೂಲು ಹಲ್ಲಪ್ಪ?
ಸರ್, ಇದು ಎರಡನೇ ಸೂಲು ಆರಲ್ಲು.
ಎರಡನೇ ಸೂಲು ಆರು ಹಲ್ಲು.
ಹ್ಞೂ
ನೋಡ್ತಾ ಇದ್ರಿ ಹಸು ಹೀಗೆ ಮುಖ ಲಕ್ಷಣ ಜರ್ಮನ್ ಎಚ್ ಎಫ್ ಇದು hat German breed. Black spot ಎಷ್ಟು, ವೈಟ್ ಸ್ಪಾಟ್ ಅಷ್ಟೇ ಕಡೆ ಹೋಗ್ತಾ ಇದೆ. ಏನು ರೇಟ್ ಹೇಳಿದ್ದೀರಪ್ಪ?
ಸರ್ ಬರೀ ಇದಕ್ಕೆ ಎಂಬತ್ತು ಸಾವಿರ ಹೇಳ್ತೀನಿ.
ಎಂಬತ್ತು ಸಾವಿರ ಏಯ್ಟಿ ಹೇಳಿದ್ದಾರೆ.
ಹೌದು.
ಲೆಗ್ ಸ್ಕೋರು ಅದರ್ ಕಂಪ್ಯಾಕ್ಟು ಮೇಲೇನೆ ಇದೆ, ತೊಟ್ಟು ಬಿಡಿ ಬಿಡಿ ಇದೆ.
ಹ್ಞೂ ಹ್ಞೂ
ಏಯ್ಟಿ ಹೇಳಿದ್ದಾರೆ. ಆಸುಪಾಸು ನೋಡೋಣ, ಮಾತಾಡೋಣ. ಆಗ್ಬೋದು ಅಸ್ಲಾಂ, ಆಗ್ಬೋದು. ಬ್ಯುಸಿ ಇದ್ದೀರಿ. ಹ್ಞೂ, ಕಸ್ಟಮರ್ ಬರ್ತಿದ್ದಾರೆ. ವಾವ್,
ಸರ್ ಇದು ನಾಲ್ಕಲ್ಲು.
ನಾಲ್ಕಂಡ್ ಪಿಟ್ಲ್ಯಾಂಡು ಎಚ್ ಎಫ್ ಥರ ಐತಿ ನೋಡ್ರಪ್ಪ, ಹಿಂಗಿದೆ.
ಹೌದು
ಪಿಟ್ಲ್ಯಾಂಡು H F hundred percent cross ಗಟ್ಟಿ ಬ್ರೀಡ್ ಇದೆ.
ಹೌದು,
ಬೇಕಾದ್ರೆ ಅದ್ರ ಮೇಲೆ ಹಸು ಮೇಲೆ ನೋಟ್ ಮಾಡಿ ಕೊಟ್ಟು ಬಿಡ್ತಾರೆ, ಹಂಗಡ್ಡಿಲ್ಲ. ಪಿಟ್ಲ್ಯಾಂಡು ಬ್ರೀಡು ಎಚ್ ಎಫ್ ಕ್ರಾಸ್ ಇದೆ.
ನಾಲ್ಕಲ್ಲಿದೆ.
ನಾಲ್ಕಲ್ಲು.
ಹೌದು, ಎರಡು ಇದು ಮೊದಲನೇದು.
ಮೊದಲನೇದಾ ಎರಡನೇದಮ್ಮ? ಮೊದಲನೇದು
ಹೌದು,
ಮೊದಲನೇದು ತೊಟ್ಟು ಸೂಜಿ ತೊಟ್ಟಿದೆ, ನೋಡ್ತಾ ಇದ್ರಿ ನಿಪ್ಪಲ್ಲೆಲ್ಲ ಪರವಾಗಿಲ್ಲ. ಅಸ್ಲಾಂ ಚೆನ್ನಾಗಿದೆ ಹಸುಗಳು. ಏನು ರೇಟ್ ಏನು ಕಟ್ತಾ ಇದೆಯಪ್ಪ ಬೆಲೆ?
ರೇಟ್ ಇದಕ್ಕೆ ಎಂಬತ್ತು ಸಾವಿರ ಹೇಳ್ತೀನಿ ಸರ್.
ಎಂಬತ್ತು ಸಾವಿರ ಹೇಳ್ತಾ ಇದ್ದಾರೆ. ಓಕೆ, ಬಂದೊಳ್ಳೆ ಬನ್ನಿ, ಆಫರಲ್ಲಿ ಮಾತಾಡ್ಕೊಳ್ಳಿ, ನೋಡ್ಕೊಳ್ಳಿ. ಹಸು ಆಯ್ಕೆ, ಲೆಗ್ ಸ್ಕೋರು ಅಂದರೆ ನಿಂತಿರೋ ಕಾಲಿನ ಇದಾಗಿರ್ಬೋದು ಅಥವಾ ಅಡರ್ ಕಂಪ್ಯಾಕ್ಟ್ ಆಗಿರ್ಬೋದು, ಇವೆಲ್ಲ ಕೂಡ ಚೆನ್ನಾಗಿರುವಂಥದ್ದು. Okay okay sir, okay sir, okay sir. Puneeth hall block ಹಿಡ್ಕೊಂಬಂದಾರ, ಅವ್ರ ಫೇವ್ರೇಟ್ ಆಗೈತಿ. ಬೆಳಗ್ಗೆಯಿಂದ ಅದ್ರ ಜೊತೆ ಟೈಮ್ ಪಾಸ್ ಮಾಡ್ತಿದ್ದಾರೆ. ನೋಡೋಣ, ವೀಡಿಯೋ ಹಿಡಿದ ತಕ್ಷಣ ಮುಂದಕ್ಕೆ ಹೋಗಲ್ಲ, ಅದು ತೆಗೀರಿ ಅಂತ.
ಹಾಂ ಹಾಂ
ಇದು ಇದು ಬಂದ್ಬಿಟ್ಟು ಬರೀ ಎಪ್ಪತ್ತೈದು ಸಾವಿರ ಹೇಳ್ತೀನಿ.
ಎಪ್ಪತ್ತೈದು ಜರ್ಮನ್ ಬರುತ್ತೆ.
ಹೌದು ಸರ್, ಒನ್ ಟೈಮಿಗೆ ಒಂದು ಏನಿಲ್ಲ ಅಂದ್ರೆ ಒಂದು ಹತ್ತು ಲೀಟ್ರಿಗೆ ಕಮ್ಮಿ ಕರೆಯಲ್ಲ.
ಹತ್ತು ಲೀಟ್ರಿಗಿಂತ ಕಡಿಮೆ ಇಲ್ಲ, ಜರ್ಮನ್ ಬ್ರೀಡ್.
ಹ್ಞೂ.
ಹೌದು. ಹಲ್ಲು ಇದು ಕಡೆದಾ?
ಇದು ಆ ಕಡೆಯಲ್ಲಿದೆ.
ಕಡೆ ಹಲ್ಲು.
ಹ್ಞೂ.
ಹೌದು. ಒಂದು ವೇಳೆ ಹಸುಗಳು ಸಿಗೋದು ಲೊಕೇಶನ್ನು ಗೊತ್ತಾಯ್ತು, ನಾನು ಅಸ್ಲಮರ ವರ್ಲ್ಡ್ ಹೆಸರು ತೆಗ್ದಿದ್ದೀನಿ ಅಂದರೆ ರುದ್ರೇಶಣ್ಣವ್ರ ಸೈಟ್ ಅಂತ ಹೇಳಿ ತ್ಯಾವಣಿಗೆನೆ. ನಿಮಗೆ ಹಸುಗಳು ಬೇಕಾದಲ್ಲಿ ನೇರ ಸಂಪರ್ಕವಾಗಿ ಅವ್ರ ಹತ್ರ ಇರಿ. ಆಮೇಲೆ ನೇರ ಭೇಟಿ ಆದಷ್ಟು ಮಾಡಿದಷ್ಟು ನಿಮಗೆ ಯಾರು ರೈತರು ನೇರವಾಗಿ ಬಂದಾಗ ಸ್ವಲ್ಪ ಏರಿಳಿತ ಖಂಡಿತ ಮಾಡೇ ಮಾಡ್ತಾರೆ. ನೋಡಿ ಖರೀದಿ ಮಾಡುವುದು. ಹಸುಗಳಲ್ಲಿ ಚೆನ್ನಾಗಿದ್ದಾವೆ. ನಿಮಗೆ ಆಯ್ಕೆ ಬಂದಾಗ ಪರಿಶೀಲನೆ ನಿಮ್ಮ ಜವಾಬ್ದಾರಿ ಆಗಿರುತ್ತೆ ಅಂತ ಹೇಳ್ತಾ ಇದ್ದೀವಿ. ಇವತ್ತಿನ ವೀಡಿಯೋ ಹೇಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಾ ಇಲ್ಲ, ದಯವಿಟ್ಟು ನೋಡಿ ಅನ್ನುವಂಥ ಮಾತನ್ನು ಹೇಳ್ತಾ ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಇನ್ ಅಡ್ವಾನ್ಸ್. ಒಳ್ಳೆಯದಾಗಲಿ.